TET ಗೆ ಸಿದ್ಧತೆಗೊಳ್ತಿರುವ ಹಾಗೂ CTET ಗೂ ಸಿದ್ಧತೆಗೊಳ್ತಿರುವಂಥ ಮತ್ತು G P S T R ಹುದ್ದೆಗಳಿಗೆ ಈಗಾಗಲೇ ತಯಾರಿ ನಡೆಸಿರುವಂಥ ಎಲ್ಲರಿಗೂ ಅನುಕೂಲ ಆಗುವ ರೀತಿಯಲ್ಲಿ ವಿಶೇಷವಾಗಿ ಸಮಾಜ ವಿಜ್ಞಾನ ಪೇಪರ್ಗೆ ಸಂಬಂಧಪಟ್ಟಂತೆ ರಾಜ್ಯಶಾಸ್ತ್ರ ಅಥವಾ ಪೌರನೀತಿಯ ಅಡಿಯಲ್ಲಿ ಬರುವಂಥ ಭಾಗ ನಾಲ್ಕರ ಭಾರತದ ಸಂವಿಧಾನದ ವಿಷಯ ಕುರಿತು ಆರರಿಂದ ಹನ್ನೆರಡನೇ ತರಗತಿವರೆಗಿನ ಪಠ್ಯಪುಸ್ತಕ ಆಧಾರಿತ ತರಗತಿ ಇದಾಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸ್ ಏನಿದೆ ಅಂತಂದ್ರೆ ಸಂವಿಧಾನದ ರಚನಾ ಸಮಿತಿ ಇದೆ, ಸಂವಿಧಾನದ ಪ್ರಸ್ತಾವನೆ ಇದೆ, ಸಂವಿಧಾನದ ಲಕ್ಷಣಗಳು, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳಂತಿದೆ ಮತ್ತು ರಾಜ್ಯ ನಿರ್ದೇಶಕ ತತ್ವಗಳು. ಈ ವಿಷಯದ ಮೇಲೆ ಈಗಾಗಲೇ T E T, C T E T ಮತ್ತು G P S T R ಹುದ್ದೆಗಳ ನೇಮಕಾತಿ ಸಂದರ್ಭದಲ್ಲಿ ಹಲವಾರು ಪ್ರಶ್ನೆಗಳು ಬಂದಿರೋದ್ರಿಂದ ಇದನ್ನ ಎಲ್ಲರೂ ಅರ್ಥ ಮಾಡಿಕೊಳ್ಳುವಂತ ಸಮಯ ಇದಾಗಿದೆ ಅಂತ ಹೇಳ್ತಾ, ಸಂವಿಧಾನ ರಚನಾ ಸಭೆ ಅಂತೇಳಿ ಭಾರತದಲ್ಲಿ ಕ್ಯಾಬಿನೆಟ್ ನಿಯೋಗದ ಶಿಫಾರಸಿನಂತೆ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಮಾರ್ಚ್ ತಿಂಗಳಲ್ಲಿ ಭಾರತಕ್ಕೆ ಭೇಟಿ ನೀಡಿ ಆ ಸಂವಿಧಾನ ಭಾರತದ ಸಂವಿಧಾನ ರಚನಾ ಸಮಿತಿ ರಚನೆ ಮಾಡಲು ಶಿಫಾರಸು ಮಾಡಿದ್ರು. ಅದರಂತೆ ಅದರಲ್ಲಿ ಮೂರು ಜನ ಸದಸ್ಯರು ಬಂದಿದ್ರು, Lord Pethick Lawrence, Sir Stafford Cripps ಮತ್ತು ಎ ವಿ ಅಲೆಕ್ಸಾಂಡರ್ ಅಂತೇಳಿ. ಇಲ್ಲಿ ಸ್ವತಂತ್ರ ಪೂರ್ವ ಸಂವಿಧಾನ ರಚನಾ ಸಭೆಯಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರಿದ್ದರು. ಸ್ವತಂತ್ರದ ನಂತರ ಅಂದ್ರೆ ಪಾಕಿಸ್ತಾನ ವಿಭಜನೆ ಆದ ನಂತರ ಎರಡ್ನೂರ ತೊಂಬತ್ತೊಂಬತ್ತು ಸದಸ್ಯರನ್ನು ಒಳಗೊಂಡಿತ್ತು. ಮೈಸೂರು ಸಂಸ್ಥಾನದಿಂದ ಏಳು ಜನ ಸದಸ್ಯರು ನಾಮಕರಣಗೊಂಡಿದ್ದರು. ಮೊದಲನೇ ಸಭೆ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ ನೂರ ನಲವತ್ತಾರರಂದು ಸಚ್ಚಿದಾನಂದ ಸಿನ್ಹಾ ಹಂಗಾಮಿ ಅಧ್ಯಕ್ಷ ಅಧ್ಯಕ್ಷರಾಗಿ ಮೊದಲನೇ ಸಭೆಯನ್ನ ಪ್ರಾರಂಭ ಮಾಡಿದರು. ಕಾಯಂ ಅಧ್ಯಕ್ಷರು, ಭಾರತದ ಸಂವಿಧಾನ ರಚನಾ ಸಮಿತಿಯ ಕಾಯಂ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಕಾರ್ಯನಿರ್ವಹಿಸಿದರು. ಉಪಾಧ್ಯಕ್ಷರಾಗಿ ಟಿ ಟಿ ಕೃಷ್ಣಮಾಚಾರ್ಯ ಅವರು ಕೆಲಸವನ್ನ ಮಾಡಿದರು. ಇದರ ಬೆನಗಲ್ ನರಸಿಂಹರಾವನವರು ಸಂವಿಧಾನ ರಚನಾ ಸಭೆಯ ಮುಖ್ಯ ಸಲಹೆಗಾರರಾಗಿ ಕೆಲಸ ಮಾಡಿದರು. ಅದರ ಜೊತೆಗೆ ಇವರು ನೆದರ್ಲ್ಯಾಂಡ್ನಲ್ಲಿರುವಂತಹ ದ ಹೇಗ್ನಲ್ಲಿರುವ ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಹದಿನೈದು ಜನ ಮಹಿಳಾ ಸದಸ್ಯರಿದ್ದರು ಭಾರತದ ಸಂವಿಧಾನ ರಚನಾ ಸಭೆಯಲ್ಲಿ. ನೂರ ನಲವತ್ತೈದು ಸಭೆಗಳನ್ನು ಮಾಡಿದ್ರು ಇವರು. ಆ ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿನಗಳ ಅವಧಿಯಲ್ಲಿ ಭಾರತದ ಸಂವಿಧಾನ ರಚನೆ ಆಗಿದೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಅಂಗೀಕಾರ ಆಗಿದೆ. ಈ ದಿನವನ್ನ ನಾವು ನವೆಂಬರ್ ಇಪ್ಪತ್ತಾರನ್ನ ಸಂವಿಧಾನ ದಿನ ಅಂತೇಳಿ ಎರಡ್ ಸಾವಿರದ ಹದಿನೈದರಿಂದ ಆಚರಿಸ್ತಾ ಬಂದಿದ್ದೀವಿ. ಸಂವಿಧಾನ ಜಾರಿಗೆ ಬಂದಿದ್ದು ಯಾವಾಗ ಅಂತಂದ್ರೆ ನಿಮ್ಗಾಗಲೇ ತಿಳಿದಿರುವ ಹಾಗೆ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು. ಆ ದಿನ ಜಾರಿ ತರೋದಕ್ಕೆ ಕಾರಣ ಏನಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಲಾಹೋರ್ ಅಧಿವೇಶನದಲ್ಲಿ ಭಾರತ ಪೂರ್ಣ ಸ್ವರಾಜ್ಯ ಅಂತೇಳಿ ನಿರ್ಣಯ ಕೈಗೊಂಡು ಅದರಂತೆ ಈ ನಿರ್ಣಯಂತೆ ಹತ್ತೊಂಬತ್ತು ನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ಸ್ವಾತಂತ್ರ್ಯ ದಿನಾಚಾರ ದಿನವನ್ನಾಗಿ ಆಚರಣೆ ಮಾಡ ಮಾಡಿರೋದ್ರಿಂದ ನಮ್ಮ ಅದರ ಸವಿನೆನಪಿಗೋಸ್ಕರ ಭಾರತದ ಸಂವಿಧಾನವನ್ನ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಜಾರಿಗೆ ತರಲಾಗಿದೆ. ಕರಡು ಸಮಿತಿ ಅಂತೇಳಿ ಇದು ಪ್ರಮುಖವಾದಂತಹ ಸಮಿತಿ. ಇಪ್ಪತ್ತೆರಡು ಸಮಿತಿಗಳಿದ್ವು, ಕೆಲವು ಉಪ ಸಮಿತಿಗಳಿದ್ವು. ಅದರ ಪ್ರಮುಖವಾಗಿರುವಂಥದ್ದು ಈ ಕರಡು ಸಮಿತಿ. ಆ ಕರಡು ಸಮಿತಿ ರಚನೆ ಆಗಿದೆ ಯಾವಾಗ ಅಂದ್ರೆ ಆಗಸ್ಟ್ ಇಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತೇಳು. ಒಟ್ಟು ಸದಸ್ಯರು ಈ ಕರಡು ಸಮಿತಿಯಲ್ಲಿ ಏಳು ಜನ ಇದ್ದರು. ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಸದಸ್ಯರಾಗಿ N Gopalaswami Ayyangar, B L Mittal B L Mittal ರಾಜೀನಾಮೆಯಿಂದ N Madhav Rao ಅವರು ನಂತರದಲ್ಲಿ ನೇಮಕ ಆಗ್ತಾರೆ. ಕೆ ಮುನ್ಷಿ ಅವರು, ಐದನೇ ಸೈಯದ್ ಮೊಹಮ್ಮದ್ ಸಾದುಲ್ಲಾ ಅವರು, ಆರನೇ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಅವರು, D P Khaitan D P Khaitan ನಂತರ ಟಿ ಟಿ ಕೃಷ್ಣಮಾಚಾರ್ಯ ಅವರು ಕರಡು ಸಮಿತಿಯ ಸದಸ್ಯರಾಗಿ ನೇಮಕ ಆಗ್ತಾರೆ. ಇವರು ಭಾರತದ ಸಂವಿಧಾನದಲ್ಲಿ ರಚನೆ ಮಾಡೋದಕ್ಕೆ ಪ್ರಮುಖ ಪಾತ್ರ ವಹಿಸಿದಂತ ಸಮಿತಿ ಕರಡ ಕರಡು ಸಮಿತಿ ಅಂತೇಳಿ. ಸಂವಿಧಾನದ ಪ್ರಸ್ತಾವನೆ ಜವಾಹರ್ಲಾಲ್ ನೆಹರು ಅವರು ಡಿಸೆಂಬರ್ ಹದಿಮೂರು ಹತ್ತೊಂಬತ್ ನೂರ ನಲವತ್ತಾರರಂದು ಸಂವಿಧಾನ ರಚನಾ ಸಭೆಯಲ್ಲಿ ಧ್ಯೇಯಗಳ ನಿರ್ಣಯ ಅಂತೇಳಿ ಮಾಡ್ತಾರಲ್ಲ, ಅದು ಪ್ರಸ್ತಾವನೆಗೆ ಆಧಾರವಾಗಿದೆ. ಈ ನಿರ್ಣಯವನ್ನು ಸಂವಿಧಾನ ರಚನಾ ಸಭೆಯು ಇಪ್ಪತ್ತೆರಡನೇ ಜನವರಿ ಹತ್ತೊಂಬತ್ ನೂರ ನಲವತ್ತೇಳರಂದು ಅಂಗೀಕರಿಸಿ ಅನುಮೋದಿಸಿದೆ. ಪ್ರಸ್ತಾವನೆಯನ್ನು ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿ ಮಾಡಿ ಒಂದೇ ಸಾರಿ ತಿದ್ದುಪಡಿ ಮಾಡಿರುವಂಥದ್ದು ಇಲ್ಲಿವರೆಗೆ ಸಮಾಜವಾದ, ಜಾತ್ಯತೀತ ಸಮಗ್ರತೆ ಅನ್ನುವಂಥ ಮೂರು ಪದಗಳನ್ನ ಆ ಸೇರಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಶ್ನೆ ಬಂದಿದೆ. ಜಾ ಜಾತಕ ಅಂತೇಳಿ ಕೆ ಮುನ್ಷಿ ಅವರು ಕರೀತಾರೆ, ಭಾರತದ ಪ್ರಸ್ತಾವನೆ ಜಾತಕ ಅಂತೇಳಿ. ಸಂವಿಧಾನದ ಒಡಿವೆ ಅಂತೇಳಿ ಠಾಕೂರ್ ದಾಸ್ ಅವರು ಕರೀತಾರೆ. ಈ ಪ್ರಸ್ತಾವನೆ ಭಾರತದ ಪ್ರಜೆಗಳಾದಂತ ನಾವಂತೇಳಿ ಪ್ರಾರಂಭವಾಗಿ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಅನ್ನುವಂಥದ್ದು ನಮಗೆ ಕ್ರಮವಾಗಿ ಗೊತ್ತಿರಬೇಕು. ನ್ಯಾಯ ಯಾವುದರಲ್ಲಿ ಕೊಡಲಾಗಿದೆ ಅಂದ್ರೆ ಸಾಮಾಜಿಕ, ಆರ್ಥಿಕ, ರಾಜಕೀಯದಲ್ಲಿ ನ್ಯಾಯ ಕೊಡಲಾಗಿದೆ. ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯವನ್ನು ಕೊಡಲಾಗಿದೆ. ಸ್ಥಾನಮಾನ ಸ್ಥಾನಮಾನ ಅವಕಾಶಗಳಲ್ಲಿ ಸಮಾನತೆ ಕೊಡಲಾಗಿದೆ. ಅಂದ್ರೆ ಇದರಲ್ಲಿರುವಂತಹ ಪ್ರಮುಖ ಪದಗಳು ಗೊತ್ತಾಗಬೇಕು ನಮಗೆ. ಈ ಭಾರತದ ಪ್ರಸ್ತಾವನೆಯಲ್ಲಿ ಯಾವ ಇಶ್ವಿದೆ ಅಂತಂದ್ರೆ ಹತ್ತೊಂಬತ್ ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು ಅನ್ನುವಂತಿದೆ. ಆ ದಿನವನ್ನ ಅಂಗೀಕರಿಸಿದಂತ ದಿನ. ಲಿಖಿತ ಮತ್ತು ಲಕ್ಷಣಗಳಂತಂದ್ರೆ ಭಾರತದ ಸಂವಿಧಾನದ ಪ್ರಮುಖ ಲಕ್ಷಣಗಳಂತಂದ್ರೆ ಅದರಲ್ಲಿ ಮೊದಲನೇ ಬರುವುದು ಲಿಖಿತ ಮತ್ತು ಬೃಹತ್ ಸಂವಿಧಾನ ಅಂತೇಳಿ. ನಮ್ಮ ಸಂವಿಧಾನ ಮೂಲತಃ ಇಪ್ಪತ್ತೆರಡು ಭಾಗಗಳು, ಎಂಟು ಅನುಸೂಚಿಗಳು, ಮುನ್ನೂರ ತೊಂಬತ್ತೈದು ವಿಧಿಗಳನ್ನು ಹೊಂದಿತ್ತು. ಈಗ ಇಪ್ಪತ್ತೈದು ಭಾಗಗಳು, ಹನ್ನೆರಡು ಅನುಸೂಚಿಗಳು, ಸುಮಾರು ನಾಲ್ಕುನೂರ ಎಪ್ಪತ್ತು ಎಪ್ಪತ್ತಕ್ಕೂ ಹೆಚ್ಚು ವಿಧಿಗಳನ್ನ ಒಳಗೊಂಡಿದೆ. ಹೀಗಾಗಿ ನಮ್ಮ ಭಾರತ ಸಂವಿಧಾನವನ್ನ ಲಿಖಿತ ಮತ್ತು ಬೃಹತ್ ಸಂವಿಧಾನ ಅಂತೇಳಿ ಕರಿತೀವಿ. ಭಾಗಶಃ ನಮ್ಯ ಮತ್ತು ಭಾಗಶಃ ಅನಮ್ಯ ಸಂವಿಧಾನ ಅಂತ ಹೇಳಿ ಕರಿತೀವಿ. ನಮ್ಯ ಅಂತಂದ್ರೆ ಸಂವಿಧಾನವನ್ನ ತಿದ್ದುಪಡಿ ಮಾಡುವಂತ ಸರಳ ವಿಧಾನ ಇದ್ರೆ ಅದನ್ನ ನಮ್ಯ ಅಂತೀವಿ. ಕಠಿಣತೆ ಇದ್ನಿ ಅಂದ್ರೆ ಅದನ್ನ ಅನ್ಯಮ್ಯ ಅಂತೀವಿ. ಆದ್ರೆ ನಮ್ಮ ಭಾರತದ ಸಂವಿಧಾನ ಏನಂತಂದ್ರೆ ಎರಡು, ಕೆಲವೊಂದು ಸಂದರ್ಭದಲ್ಲಿ ಸರಳ ಆ ಬಹುಮತದ ಮುಖಾಂತರ ತಿದ್ದುಪಡಿ ಮಾಡಿದ್ರೆ ಅದನ್ನ ನಾವು ನಮ್ಯ ಅಂತೇಳಿ ಕರಿತೀವಿ. ಆ ಅರ್ಧ ರಾಜ್ಯಗಳ ಅನುಮತಿಯೊಂದಿಗೆ ತಿದ್ದುಪಡಿ ಮಾಡಿದ್ರೆ ಅದನ್ನ ಅನ್ಯಮ್ಯ ಅಂತೇಳಿ ಕರಿತೀವಿ. ಹಾಗಾಗಿ ನಾವು ಭಾರತದ ಸಂವಿಧಾನವನ್ನ ಆ ಯಾವ ರೀತಿ ತಿದ್ದುಪಡಿ ಮಾಡಿ ಮಾಡ್ಬೋದು ಅಂದ್ರೆ ಸರಳವಾಗಿನೂ ಮಾಡ್ಬೋದು, ಅತಿ ಕಠಿಣವಾಗಿಯೂ ಮಾಡ್ಬೋದು. ಹಾಗಾಗಿ ಭಾರತದ ಸಂವಿಧಾನ ನಮ್ಯ ಮತ್ತು ಭಾಗಶಃ ಅನಮ್ಯ ಅನ್ನುವಂಥದ್ದನ್ನ ಆ ಪ್ರಮುಖ ಲಕ್ಷಣ ಅಂತೇಳಿ ನಾವು ಹೇಳ್ಬೋದು. ಸಂಸದೀಯ ಸರ್ಕಾರ ಪದ್ಧತಿ ಅಂತೇಳಿ ಅಂದ್ರೆ ಕೇಂದ್ರ ರಾಜ್ಯಗಳಲ್ಲಿ ಕಾರ್ಯಾಂಗವು ಶಾಸಕಾಂಗಕ್ಕೆ ಹೊಣೆಯಾಗಿದೆ.
ಮಂತ್ರಿಮಂಡಲವು ಶಾಸಕಾಂಗದ ವಿಶ್ ವಿಶ್ವಾಸ ಇರುವವರೆಗೂ ಅಧಿಕಾರದಲ್ಲಿರುತ್ತದೆ. ಅಂದ್ರೆ ಸಂಸದೀಯ ಪದ್ಧತಿ ಅಂತಂದ್ರೆ ಕಾರ್ಯಾಂಗ ಶಾಸಕಾಂಗದ ಸೃಷ್ಟಿ, ಶಾಸಕಾಂಗದ ನಂಬಿಕೆ ಇರುವವರೆಗೂ ಮಾತ್ರ ಕಾರ್ಯಾಂಗ ಅಧಿಕಾರದಲ್ಲಿ ಇರುತ್ತದೆ ಅನ್ನುವಂಥದ್ದು ಸಂಸದೀಯ ಸರ್ಕಾರ ಪದ್ಧತಿ. ಗಣತಂತ್ರ ವ್ಯವಸ್ಥೆ ಅಂತೆ ಗಣರಾಜ್ಯ ಅಂತೇಳಿ, ಗಣರಾಜ್ಯ ಯಾಕಂತ ಕರಿತೀವಿ ಅಂತಂದ್ರೆ ರಾಷ್ಟ್ರದ ಮುಖ್ಯಸ್ಥರನ್ನ ಚುನಾವಣೆ ಚುನಾವಣೆ ಮುಖಾಂತರ ಆಯ್ಕೆ ಮಾಡಿದಂದ್ರೆ ಏನಂತ ಕರಿತೀವಿ, ಅದು ಗಣರಾಜ್ಯ ಅಂತೇಳಿ ಕರಿತೀವಿ. ಇಂಗ್ಲೆಂಡ್ ಅನ್ನ ಗಣರಾಜ್ಯ ಅಂತೇಳಿ ಕರೆಯಲ್ಲ, ನಾವು ಭಾರತವನ್ನು ಗಣರಾಜ್ಯ ಅಂತೇಳಿ ಕರಿತೀವಿ. ಅಂದ್ರೆ ಭಾರತ ರಾಜಕೀಯ ವ್ಯವಸ್ಥೆಯ ಮುಖ್ಯಸ್ಥರಾಗಿರುವಂತಹ ರಾಷ್ಟ್ರಪತಿ ಅವರನ್ನ ರಾಷ್ಟ್ರಪತಿ ಅವರನ್ನ ಏನ್ ಮಾಡ್ತೀವಿ ಅಂತಂದ್ರೆ ಪರೋಕ್ಷ ಚುನಾವಣೆ ಮುಖಾಂತರ ಆಯ್ಕೆ ಮಾಡೋದ್ರಿಂದ ಭಾರತವನ್ನ ಗಣತಂತ್ರ ವ್ಯವಸ್ಥೆ ಅಂತೇಳಿ ಕರಿತೀವಿ. ಅನುವಂಶೀಯ ರಾಜ್ಯ ಅಥವಾ ರಾಣಿಗೆ ರಾಣಿಯ ಆಳ್ವಿಕೆಗೆ ಅವಕಾಶ ಮಾಡಿಕೊಡಲ್ಲ. ಒಕ್ಕೂಟ ವ್ಯವಸ್ಥೆ ಅಂತಿದೆ. ಭಾರತವು ವಿವಿಧ ಭಾಷೆ, ಜಾತಿ, ಜನಾಂಗ, ವಿಶಾಲ ಭೂಪ್ರದೇಶ ಹೊಂದಿರೋದ್ರಿಂದ ಸಂವಿಧಾನ ಒಕ್ಕೂಟ ಪದ್ಧತಿಗೆ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ ಕೇಂದ್ರ ರಾಜ್ಯಗಳ ನಡುವೆ ಅಧಿಕಾರ ಹಂಚಿಕೆಯಾಗಿದೆ. ಕೇಂದ್ರ ಪಟ್ಟಿಯಲ್ಲಿ ನೂರು ವಿಷಯಗಳು, ಉದಾಹರಣೆಗೆ ರಕ್ಷಣಾ, ವಿದೇಶಾಂಗ, ಅಣುಶಕ್ತಿ ಮತ್ತು ಹಣಕಾಸು. ರಾಜ್ಯ ಪಟ್ಟಿಯಲ್ಲಿ ಅರವತ್ತೊಂದು ವಿಷಯಗಳು, ಪೊಲೀಸ್, ಆರೋಗ್ಯ, ಕೃಷಿ, ಸ್ಥಳೀಯ ಆಡಳಿತ. ಸಮವರ್ತಿ ಪಟ್ಟಿಯಲ್ಲಿ ಐವತ್ತೆರಡು ವಿಷಯಗಳು ಇವೆ, ಶಿಕ್ಷಣ, ಕಾಡು, ಅರಣ್ಯ, ವಿವಾಹ, ಕಾರ್ಮಿಕ ಕಲ್ಯಾಣ, ವಿದ್ಯುತ್ ಸಂಬಂಧಪಟ್ಟಂಗೆ. ನೆಕ್ಸ್ಟ್ ಬರುವುದು ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ ಅಂತ ಅಂತೇಳಿ ಆರ್ಟಿಕಲ್ ಐವತ್ತರ ಪ್ರಕಾರ ಶಾಸಕಾಂಗ ಮತ್ತು ಕಾರ್ಯಾಂಗ ಕಾರ್ಯಾಂಗಗಳಿಂದ ನ್ಯಾಯಾಂಗದ ಕಾರ್ಯದಲ್ಲಿ ಅಕ್ಷ ಹಸ್ತಕ್ಷೇಪ ಮಾಡುವಂತಿಲ್ಲ ಅಂತ ಹೇಳಿದೆ ಆರ್ಟಿಕಲ್ ಐವತ್ತರಲ್ಲಿ. ಅಂದ್ರೆ ನ್ಯಾಯಾಂಗದಲ್ಲಿ ಶಾಸಕಾಂಗ ಕಾರ್ಯಾಂಗ ಹಸ್ತಕ್ಷೇಪ ಮಾಡುವಂತಿಲ್ಲ. ಸರ್ವೋಚ್ಚ ನ್ಯಾಯಾಲಯ ಅಂದ್ರೆ ಸುಪ್ರೀಂ ಕೋರ್ಟ್ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತೆಂಟರಿಂದ ತನ್ನ ಕಾರ್ಯವನ್ನು ಕಾರ್ಯಾರಂಭ ಮಾಡಿದೆ. ಮತ್ತು ಹೈಕೋರ್ಟ್, ಕರ್ನಾಟಕದ ಹೈಕೋರ್ಟ್ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿನೇ ಸ್ಥಾಪನೆ ಆಗಿತ್ತು. ಏಕಪೌರತ್ವ ಅಂತೇಳಿ ಭಾರತದಲ್ಲಿ ಏಕಪೌರತ್ವವನ್ನು ಹೊಂದಿದೆ. ಏಕಪೌರತ್ವ ಹೊಂದಿರೋದ್ರಿಂದ ಅಂದ್ರೆ ರಾಜ್ಯಗಳಿಗೆ ಒಂದು ಪೌರತ್ವ, ದೇಶಕ್ಕೊಂದು ಪೌರತ್ವ ಇಲ್ಲ. ಅದು ಅಮೆರಿಕ ದೇಶದಲ್ಲಿದೆ, ಆದರೆ ಭಾರತ ದೇಶದಲ್ಲಿ ಏಕ ಪೌರತ್ವವನ್ನು ಹೊಂದಿದೆ. ಇದು ಭಾರತದ ಸಂವಿಧಾನದ ಪ್ರಮುಖ ಲಕ್ಷಣ ಕೂಡ ಹೌದು. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಂತೇಳಿ ಯಾವುದೇ ತಾರತಮ್ಯ ಇಲ್ಲದೆ ಹದಿನೆಂಟು ವರ್ಷ ಹಾಗೂ ಮೇಲ್ಪಟ್ಟ ಎಲ್ಲ ಭಾರತದ ಪ್ರಜೆಗಳಿಗೆ ಮತದಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತ ಎಂಟಕ್ಕಿಂತ ಮುಂಚೆ ಇಪ್ಪತ್ತೊಂದು ವರ್ಷ ಇತ್ತು, ಅದನ್ನು ಅರವತ್ತೊಂದನೇ ತಿದ್ದುಪಡಿ ಮಾಡಿ ಹದಿನೆಂಟಕ್ಕೆ ಇಳಿಸಲಾಗಿದೆ. ದ್ವಿಸದನ ಶಾಸಕಾಂಗ ಅಂತೇಳಿ ಎರಡು ಸದನಗಳಿದಾವೆ ಅಂತೇಳಿ ಅದನ್ನು ನಮ್ಮ ಶಾಸಕಾಂಗವನ್ನ ಸಂಸತ್ ಅಂತೇಳಿ ಕರಿತೀವಿ. ಅದರಲ್ಲಿ ಕೆಳಮನೆ ಲೋಕಸಭೆ, ಮೇಲ್ಮನೆ ರಾಜ್ಯಸಭೆ ಅಂತೇಳಿ ಲೋಕಸಭೆ ಐದುನೂರ ನಲವತ್ಮೂರು ಸದಸ್ಯರು, ರಾಜ್ಯಸಭೆ ಎರಡ್ನೂರ ನಲವತ್ತೈದು ಸದಸ್ಯರನ್ನ ಒಳಗೊಂಡಿದೆ. ಪಕ್ಷ ಪದ್ಧತಿ ಅಂತೇಳಿ ಭಾರತದಲ್ಲಿ ಬಹುಪಕ್ಷ ಪದ್ಧತಿ ಇದೆ. ಸಾರ್ವತ್ರಿಕ ಚುನಾವಣೆಯಲ್ಲಿ ಬಹುಮತ ಪಡೆದಂತ ಪಕ್ಷವನ್ನ ಆಡಳಿತ ನಡೆಸುವಂತ ಪಕ್ಷ ಆದರೆ ಉಳಿದ ಪಕ್ಷಗಳು ವಿರೋಧ ಪಕ್ಷವಾಗಿ ಕೆಲಸವನ್ನು ಮಾಡ್ತವೆ. ಕಾಂಗ್ರೆಸ್ ಪಕ್ಷ ಹದಿನೆಂಟುನೂರ ಎಂಬತ್ತೈದರಲ್ಲಿ, ಬಿಜೆಪಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ, ಬಿ ಎಸ್ ಪಿ ಅನ್ನುವಂಥದ್ದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆಯಾಗಿದೆ. ಮೂಲಭೂತ ಹಕ್ಕುಗಳಂತೇಳಿ ಹನ್ನೆರಡರಿಂದ ಮೂವತ್ತೈದು ಮೂರನೇ ಭಾಗದಲ್ಲಿದೆ. ಭಾರತದ ಸಂವಿಧಾನದ ಮೂರನೇ ಭಾಗದಲ್ಲಿ ಹನ್ನೆರಡರಿಂದ ಮೂವತ್ತೈದನೇ ಆರ್ಟಿಕಲ್ ವರೆಗೂ ಮೂಲಭೂತ ಹಕ್ಕುಗಳ ಕುರಿತು ಇದೆ. ಹದಿನೆಂಟುನೂರ ತೊಂಬತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಜೆಗಳ ಹಕ್ಕುಗಳ ಬಗ್ಗೆ ಆಗ್ರಹಪಡಿಸಿತು. ಹದಿನೆಂಟುನೂರ ತೊಂಬತ್ತೈದರಲ್ಲಿ ಬಾಲಗಂಗಾಧರ ತಿಲಕ್ ತಮ್ಮ ಸ್ವರಾಜ್ಯ ಬಿಲ್ ಅನ್ನ ಹಕ್ಕುಗಳಿಗಾಗಿ ಒತ್ತಾಯ ಮಾಡ್ತಾರೆ.
ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಡಾಕ್ಟರ್ ಎನಿ ಬೆಸೆಂಟ್ ರವರು ಕಾಮನ್ವೆಲ್ತ್ ಆಫ್ ಇಂಡಿಯಾ ಬಿಲ್ಲಿನಲ್ಲಿ ವ್ಯಕ್ತಿ ಸ್ವತಂತ್ರ, ಆತ್ಮಸಾಕ್ಷಿ ಸ್ವತಂತ್ರ, ವಾಕ್ ಸ್ವತಂತ್ರ, ಕಾನೂನಿನ ಮುಂದೆ ಸಮಾನರು ಎಂಬುದನ್ನು ಪ್ರತಿಪಾದನೆ ಮಾಡ್ತಾರೆ. ನೆಕ್ಸ್ಟ್ ಕ್ಯಾಬಿನೆಟ್ ಆಯೋಗ ಕೂಡ ಮೂಲಭೂತ ಹಕ್ಕು ಕೊಡುವುದ್ರ ಬಗ್ಗೆ ಆ ಬೆಂಬಲವನ್ನು ನೀಡ್ತದೆ. ಅಮೆರಿಕ ಸಂವಿಧಾನದಿಂದ ಎರವಲ ಎರವಲನ್ನು ಪಡೆಯಲಾಗಿದೆ ಅಂತೇಳಿ. ಇಲ್ಲಿ ಸಮಾನತೆ ಹಕ್ಕು ಹದಿನಾಲ್ಕರಿಂದ ಹದಿನೆಂಟು ಈಗಾಗಲೇ ಪ್ರಶ್ನೆ ಬಂದಿದೆ, ಆ ಹೊಂದಿಸಿ ಬರೆಯೋದ್ರೊಳಗಡೆ ಬಂದಿದೆ. ಸಮಾನತೆ ಹಕ್ಕು ಹದಿನಾಲ್ಕರಿಂದ ಹದಿನೆಂಟು, ಸ್ವಾತಂತ್ರ್ಯದ ಹಕ್ಕು ವಿಧಿಗಳು ಹತ್ತೊಂಬತ್ತರಿಂದ ಇಪ್ಪತ್ತೆರಡು, ಶೋಷಣೆ ವಿರುದ್ಧದ ಹಕ್ಕು ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಇಪ್ಪತ್ತೈದರಿಂದ ಇಪ್ಪತ್ತೆಂಟು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಇಪ್ಪತ್ತೊಂಬತ್ತು ಮತ್ತು ಮೂವತ್ತು, ಸಂವಿಧಾನಾತ್ಮಕ ಪರಿಹಾರ ಹಕ್ಕು ಆರ್ಟಿಕಲ್ ಮೂವತ್ತೆರಡು. ಸಮಾನತೆ ಹಕ್ಕು ವಿಧಿ ಹದಿನಾಲ್ಕು ಏನ್ ಹೇಳುತ್ತಂದ್ರೆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅನ್ನುವಂಥದ್ದು. ಹದಿನೈದನೇ ವಿಧಿ ಜಾತಿ, ಧರ್ಮ, ಲಿಂಗ, ಜನ್ಮಸ್ಥಳ ಆಧಾರದ ಮೇಲೆ ಯಾವುದೇ ತಾರತಮ್ಯ ಮಾಡಬಾರ್ದಂತೇಳಿ. ಹದಿನಾರನೇ ವಿಧಿ ಸರ್ಕಾರಿ ಉದ್ಯೋಗ ಪಡೆಯುವ ಸಂದರ್ಭದಲ್ಲಿ ಸಮಾನವಾದಂತಹ ಅವಕಾಶ ಕೊಡಬೇಕಂತೇಳಿ. ಹದಿನೇಳನೇ ವಿಧಿ ಅಸ್ಪೃಶ್ಯತೆಯನ್ನು ಆಚರಿಸುವಂತೆ ಆಚರಿಸುವಂತಿಲ್ಲ ಅಂತೇಳಿ. ಇದು ಎರಡು ಸಾರಿ ಟಿ ಇ ಟಿಗೆ ಬಂದಿದೆ ಪ್ರಶ್ನೆ. ಹದಿನೆಂಟನೇ ವಿಧಿ ಬಿರುದುಗಳ ರದ್ದತಿ ಅಂತೇಳಿ. ಎರಡನೇದಿದೆ ಸ್ವಾತಂತ್ರ್ಯದ ಹಕ್ಕು ಅಂತೇಳಿ. ಹತ್ತೊಂಬತ್ತನೇ ವಿಧಿ ಕೆಲವು ಸ್ವಾತಂತ್ರ್ಯ ಸ್ವಾತಂತ್ರ್ಯಗಳ ಬಗ್ಗೆ ಹೇಳ್ತತಿ. ವಾಕ್ ಸ್ವಾತಂತ್ರ್ಯ, ಸಭೆ ಸೇರೋದು, ಸಂಘಟನೆ, ಸಂಚರಿಸುವ, ವಾಸಿಸುವ ಮತ್ತು ಉದ್ಯೋಗ ಸಂಬಂಧಪಟ್ಟಂತಹ ಹಕ್ಕುಗಳು ಸ್ವತಂತ್ರ ಹಕ್ಕದಲ್ಲಿದೆ. ಇಪ್ಪತ್ತನೇ ವಿಧಿ ಅಪರಾಧ ಮತ್ತು ಶಿಕ್ಷೆಯ ರಕ್ಷಣೆ ಬಗ್ಗೆ ಇದೆ. ಇಪ್ಪತ್ತೊಂದನೇ ವಿಧಿ ಜೀವಿತ ಮತ್ತು ವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕು ಇದೆ. ವಿಶೇಷವಾಗಿ ಇಪ್ಪತ್ತೊಂದು ಎ ನೆನ್ಪಿಟ್ಟುಕೊಳ್ಬೇಕಾಗಿರುವಂತಹ ಆರ್ಟಿಕಲ್ ಇದು. ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕು ಅಂತೇಳಿ ಆರರಿಂದ ಹದಿನಾರು ಹದಿನಾರು ವರ್ಷದ ಮಕ್ಕಳಿಗೆ ಉಚಿತ ಶಿಕ್ಷಣದ ಹಕ್ಕು ಅನ್ನುವಂಥದ್ದನ್ನ ಎಂಬತ್ತಾರನೇ ತಿದ್ದುಪಡಿ ಮಾಡಿ ಎರಡ್ ಸಾವಿರದ ಎರಡರಲ್ಲಿ ಈ ವಿಧಿಯನ್ನು ಸೇರಿಸಲಾಗಿದೆ. ಇಪ್ಪತ್ತೆರಡನೇ ವಿಧಿ ಬಂಧನದ ಸಂದರ್ಭದಲ್ಲಿ ಹಕ್ಕುಗಳು ಅಂತೇಳಿ ಅದಕ್ಕೆ ಸಂಬಂಧಪಟ್ಟಿದೆ. ಮೂರನೇದು ಶೋಷಣೆ ವಿರುದ್ಧದ ಹಕ್ಕು ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ವಿಧಿ ಹೇಳುತ್ತದೆ. ಇಪ್ಪತ್ಮೂರು ಬಲವಂತದ ಕೆಲಸ ಮತ್ತು ಮಾನವ ವ್ಯಾಪಾರದ ನಿಷೇಧದ ಬಗ್ಗೆ ಹೇಳಿದರೆ, ಇಪ್ಪತ್ನಾಲ್ಕನೇ ವಿಧಿ ಮಕ್ಕಳ ಕಾರ್ಮಿಕ ನಿಷೇಧದ ಬಗ್ಗೆ, ಅಂದ್ರೆ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳ ಮಕ್ಕಳಿಂದ ಕಾರ್ಖಾನೆ ಗಣಿಗಳಲ್ಲಿ ಕೆಲಸ ಮಾಡುವುದರ ನಿಷೇಧವನ್ನ ಹೇರುತ್ತಿದೆ. ಶೋಷಣೆಯನ್ನು ತಪ್ಪಿಸಲು ಹಲವಾರು ಕಾಯ್ದೆಗಳನ್ನು ಜಾರಿಗೆ ತರಲಾಗಿದೆ. ಕನಿಷ್ಠ ಕೂಲಿ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ, ವರದಕ್ಷಿಣೆ ನಿಷೇಧ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ, ಸತಿ ನಿಷೇಧ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ, ಅನೈತಿಕ ಮಾರಾಟ ತಡೆ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ, ಜೀತ ಪದ್ಧತಿ ನಿರ್ಮೂಲನೆ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ, ಮಾನವ ಹಕ್ಕುಗಳ ರಕ್ಷಣೆ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ, ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳೆಯರ ರಕ್ಷಣೆ ಕಾಯ್ದೆ ಎರಡ್ ಸಾವಿರದ ಎರಡು ಸಾವಿರದಲ್ಲಿ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತೆಂಟು, ಧಾರ್ಮಿಕ ಇಪ್ಪತ್ತೈದನೇ ವಿಧಿ ಧಾರ್ಮಿಕ ಸ್ವಾತಂತ್ರ್ಯದ ಬಗ್ಗೆ ಹೇಳುತ್ತು. ಪ್ರತಿಯೊಬ್ಬರು ಕೂಡ ನಮ್ಮದೇ ಆಗಿರುವಂತಹ ಧರ್ಮವನ್ನ ಆ ಸ್ವೀಕಾರ ಮಾಡಬಹುದು. ಇಪ್ಪತ್ತಾರನೇ ವಿಧಿ ಧಾರ್ಮಿಕ ಸಂಸ್ಥೆ ಸ್ಥಾಪನೆ ಮತ್ತು ನಿರ್ವಹಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಿದೆ. ಇಪ್ಪತ್ತೇಳನೇ ವಿಧಿ ಧಾರ್ಮಿಕ ಉದ್ದೇಶಕ್ಕಾಗಿ ತೆರಿಗೆ ಪಾವತಿಗೆ ಬಲವಂತದ ನಿಷೇಧವನ್ನು ಹೇರಿದೆ. ಇಪ್ಪತ್ತೆಂಟು ಶಿಕ್ಷಣ ಸಂಸ್ಥೆಗಳಲ್ಲಿ ಧಾರ್ಮಿಕ ಬೋಧನೆ ಬೋಧನೆಯನ್ನ ಆ ವಿಚಾರದ ಬಗ್ಗೆ ಹೇಳಿದೆ. ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಅಂತೇಳಿ ಇಪ್ಪತ್ಮೂರು ಮತ್ತು ಮೂವತ್ತನೇ ಆರ್ಟಿಕಲ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಅಲ್ಪಸಂಖ್ಯಾತರ ಸಂಸ್ಕೃತಿಯ ರಕ್ಷಣೆ ಬಗ್ಗೆ, ಅಂದ್ರೆ ಯಾವುದೇ ಜನಾಂಗ, ಅಥವಾ ಭಾಷಾ ಸಮೂಹದ ಸಂಸ್ಕೃತಿ, ಭಾಷೆ, ಲಿಪಿ ರಕ್ಷಣೆ ಬಗ್ಗೆ ಹೇಳುತ್ತೆ. ಮೂವತ್ತನೇ ವಿಧಿ ಅಲ್ಪಸಂಖ್ಯಾತರ ಶಿಕ್ಷಣ ಮತ್ತು ಸಂಸ್ಥೆಯ ಸ್ಥಾಪನೆ ಬಗ್ಗೆ ಹೇಳುತ್ತೆ. ಸಂವಿಧಾನಬದ್ಧ ಪರಿಹಾರ ಹಕ್ಕು ಇದು ಪ್ರಮುಖವಾದಂತ ವಿಷಯ. ವಿಧಿ ಮೂವತ್ತೆರಡರ ಪ್ರಕಾರ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಆರ್ಟಿಕಲ್ ಎರಡ್ನೂರ ಇಪ್ಪತ್ತಾರು ಪ್ರಕಾರ ಹೈಕೋರ್ಟ್ಗೆ ಹೋಗಿ ಈ ರಿಟ್ಟನ್ನು ಹಾಕ್ಬೋದು. ಹಾಗಾಗಿ ಭಾರತದ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೂವತ್ತೆರಡನೇ ವಿಧಿಯು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತೇಳಿ ಕರೆಯುತ್ತಾರೆ. ಇದು ನೆನಪಿಟ್ಟುಕೊಳ್ಳಬೇಕು. ಇಲ್ಲಿ ಎ ಇದೆ ಬಂದಿ ಪ್ರತ್ಯಕ್ಷೀಕರಣ ಅಂತೇಳಿ, ಎ ವಿ ಎಸ್ ಕಾರ್ಪಸ್ ಅಂತೇಳಿ. ಹಿಂಗಂದ್ರೆ ಏನಂತಂದ್ರೆ ಸಕಾರಣವಿಲ್ಲದೆ ಯಾವುದೇ ವ್ಯಕ್ತಿಯನ್ನ ಬಂಧನಕ್ಕೆ ಒಳಪಡಿಸಿದರೆ ಅವನ ಪರವಾಗಿ ಯಾರಾದ್ರೂ ಬಿಡುಗಡೆಗಾಗಿ ರಿಟ್ಟನ್ನು ಅರ್ಜಿ ಸಲ್ಲಿಸುವುದನ್ನ ಏನಂತ ಕರಿತೀವಿ ಅಂತಂದ್ರೆ ಬಂದಿ ಪ್ರತ್ಯಕ್ಷೀಕರಣ ಅಂತೇಳಿ. ಅಂದ್ರೆ ಸಕಾರಣವಿಲ್ಲದೆ, ಕಾರಣ ಇದ್ರೆ ಬಂಧನ ಮಾಡ್ಬೋದು, ಯಾವುದೇ ಸಕಾರಣ ಇಲ್ಲದೆ ಬಂಧಿತ ವ್ಯಕ್ತಿಯನ್ನು ಇಪ್ಪತ್ತು ಗಂಟೆ ಒಳಗಾಗಿ ಹತ್ತಿರದ ನ್ಯಾಯಾಲಯದ ಮುಂದೆ, ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ಬೇಕು ಅನ್ನುವಂಥದ್ದನ್ನ ಹೇಳುತ್ತೆ. ಅಂದ್ರೆ ಇದು ಕಿಡ್ನಾಪ್ ಆದಂತ ಸಂದರ್ಭದಲ್ಲಿ, ಮಕ್ಕಳು ಏನಾದರೂ ನಾಪತ್ತೆ ಆದ ಸಂದರ್ಭದಲ್ಲಿ ಇದ್ರ ಮುಖಾಂತರ ನಾವೇನ್ ಮಾಡ್ಬೋದು ಅಂದ್ರೆ ಸುಪ್ರೀಂ ಕೋರ್ಟಿಗೆ ಆರ್ಟಿಕಲ್ ಮೂವತ್ತೆರಡರ ಪ್ರಕಾರ, ಹೈಕೋರ್ಟ್ಗೆ ಎರಡ್ನೂರ ಇಪ್ಪತ್ತಾರು ಪ್ರಕಾರ ನಾವು ಕೋರ್ಟಿಗೆ ಹೋಗ್ಬೋದು. ಪರಮಾದೇಶ ಅಂತೇಳಿ ಮ್ಯಾಂಡಮಸ್ ಅಂತೇಳಿ ಕರಿತೀವಿ. ಅಧಿಕಾರಿಯೊಬ್ಬ ತಮ್ಮ ಅಧಿಕಾರವನ್ನ ಚಲಾ ಚಲಾಯಿಸಲು ನಿರಾಕರಿಸಿದಾಗ ಅಥವಾ ತನಗೆ ವಹಿಸಿರುವ ಸಾರ್ವಜನಿಕ ಕರ್ತವ್ಯಗಳನ್ನು ನಿರ್ವಹಿಸಲು ನಿರಾಕರಿಸಿದಾಗ ಮತ್ತು ಯಾವುದೇ ಅಧೀನ ನ್ಯಾಯಾಲಯ ತನ್ನ ಕರ್ತವ್ಯ ನಿರ್ವಹಿಸಲು ನಿರಾಕರಿಸಿದಾಗ ಅವಾಗ ಏನ್ ಮಾಡ್ಬೋದು ಅಂತಂದ್ರೆ ಉಚ್ಚ ನ್ಯಾಯಾಲಯ ಅಥವಾ ಸರ್ವೋಚ್ಚ ನ್ಯಾಯಾಲಯವು ಸಂಬಂಧಪಟ್ಟವರಿಗೆ ಕರ್ತವ್ಯ ನಿರ್ವಹಿಸುವುದಕ್ಕೆ ಆದೇಶ ಮಾಡುತ್ತೆ. ಇದರದ್ದು ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ ಯಾವ್ದಾದ ಯಾವ್ದಾದ ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿ ತನ್ನ ಕೆಲಸವನ್ನ ಮಾಡದಿದ್ದಾಗ ಮಾಡು ಅಂತೇಳಿ ಆದೇಶವನ್ನ ಮಾಡುತ್ತೆ. ಸಿ ಇದೆ ಪ್ರತಿ ಪ್ರತಿಬಂಧಕಾಜ್ಞೆ ಅಂತೇಳಿ, ಪ್ರೊಬೇಷನ್ ಅಂತೇಳಿ. ಇದರಿಂದ ಏನಂತಂದ್ರೆ ಅಧೀನ ನ್ಯಾಯಾಲಯಗಳು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಮೊಕದ್ದಮೆಯನ್ನು ವಿಚಾರಣೆ ನಡೆಸಕೂಡದೆಂದು ಅಥವಾ ತೀರ್ಪು ನೀಡಕೂಡದೆಂದು ಸರ್ವೋಚ್ಚ ನ್ಯಾಯಾಲಯ ಅಥವಾ ಹೈ ಹೈಕೋರ್ಟ್ ಅಧೀನ ನ್ಯಾಯಾಲಯಗಳಿಗೆ ಲಿಖಿತ ರೂಪದ ನಿಷೇಧಾಜ್ಞೆಯನ್ನು ಪ್ರತಿಬಂಧಕಾಜ್ಞೆ ಅಂತ ಹೇಳ್ತೀವಿ. ಪ್ರತಿಬಂಧಕಾಜ್ಞೆ, ಪ್ರೊಹಿಬಿಷನ್ ಮತ್ತು ಸರ್ಷರರಿಗೆ ಏನು ವ್ಯತ್ಯಾಸ ಅಂತಂದ್ರೆ ಇದು ತೀರ್ಪು ಬರೋದಕ್ಕಿಂತ ಮುಂಚೆ ಕೊಟ್ರೆ, ತೀರ್ಪು ಬಂದ ನಂತರ ಕೊಡುವಂಥದ್ದು ಸೆರ್ಶೋರರಿ ಅನ್ನುವಂಥದ್ದನ್ನು ತಿಳ್ಕೊಳ್ಳಬೇಕು. ಸೆರ್ಶೋರರಿ ಇದೆ. ಈ ರಿಟ್ ಅರ್ಜಿ ಅಧೀನ ನ್ಯಾಯಾಲಯಗಳು ತಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ತೀರ್ಪು ನೀಡಿದರೆ ನೀಡಿದ್ದಾದರೆ ಅದನ್ನು ರದ್ದುಗೊಳಿಸಿ ಅದಕ್ಕೆ ಸಂಬಂಧಿಸಿದ ಮೊಕದ್ದಮೆಯನ್ನ ಸಂಬಂಧಪಟ್ಟ ಉನ್ನತ ನ್ಯಾಯಾಲಯಕ್ಕೆ ವರ್ಗಾಯಿಸಬೇಕೆಂದು ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಲಯವು ಅಧೀನ ನ್ಯಾಯಾಲಯಗಳಿಗೆ ನೀಡುವ ಆಜ್ಞೆ ಅಂತೇಳಿ. ಅಂದ್ರೆ ಪ್ರೊಹಿಬಿಷನ್ ಅನ್ನುವಂಥದ್ದು ತೀರ್ಪು ಕೊಡೋದಕ್ಕಿಂತ ಮುಂಚೆ ಕೊಡುವಂಥದ್ದು, ಆ ತೀರ್ಪು ಬಂದ ನಂತರ ಅದನ್ನು ರದ್ದು ಮಾಡಿ ಕೆಳ ನ್ಯಾಯಾಲಯದಿಂದ ಮೇಲಿನ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡೋದಕ್ಕೆ ಕೊಡುವಂಥದ್ದು ಯಾವುದಂತಂದ್ರೆ ಸೆರ್ಶೋರರಿ. ಕೋವರೆಂಟ್ ರಿಟ್ ಅಂತೇಳಿ ಅರ್ಹತೆ ಇಲ್ಲದ ವ್ಯಕ್ತಿಗೆ ಕಾನೂನು ಬಾಹಿರ ಆಗಿ ಸರ್ಕಾರ ಹುದ್ದೆಯನ್ನು ಹೊಂದಿದ್ದರೆ ಅಂತ ವ್ಯಕ್ತಿಗಳ ವಿರುದ್ಧ ಸರ್ವೋಚ್ಚ ನ್ಯಾಯಾಲಯವು ಅಥವಾ ಹೈಕೋರ್ಟ್ ಹೊರಡಿಸಿರುವಂತ ರಿಟ್ ಅರ್ಜಿಯನ್ನು ಕೋವಾರೆಂಟ್ ಅಂತೀವಿ. ಅಂದ್ರೆ ಯಾವುದೇ ಸರ್ಕಾರ ಹುದ್ದೆಯನ್ನ ಅರ್ಹತೆ ಇಲ್ಲದವನಿಗೆ ಕೊಟ್ರೆ ಇದನ್ನ ಈ ರಿಟನ್ನು ಹೊರಡಿಸೋದಕ್ಕೆ ಅವಕಾಶ ಇದೆ. ಮೂಲಭೂತ ಕರ್ತವ್ಯಗಳಂತೇಳಿ ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿ ಹತ್ತೊಂಬತ್ತು ನೂರ ಎಪ್ಪತ್ತಾರರ ಮುಖಾಂತರ ಸೇರಿಸಲಾಗಿದೆ. ಅದು ಸ್ವರ್ಣ ಸಿಂಗ್ ಕಮಿಟಿ ಅಂತೇಳಿ ರಚನೆ ಮಾಡೋದ್ರ ಮುಖಾಂತರ ಹತ್ತು ಮೂಲಭೂತ ಕರ್ತವ್ಯಗಳು ಇದ್ದವು. ಈಗ ಸಂವಿಧಾನದ ಭಾಗ ನಾಲ್ಕರಲ್ಲಿ ಆರ್ಟಿಕಲ್ ಐವತ್ತೊಂದು ಎ ಅಡಿಯಲ್ಲಿ ಹತ್ತು ಮೂಲ ಹತ್ತು ಮೂಲಭೂತ ಕರ್ತವ್ಯಗಳನ್ನು ಸೇರಿಸಿದ್ರು. ಆದರೆ ಹನ್ನೊಂದನೇ ಮೂಲಭೂತ ಕರ್ತವ್ಯವನ್ನ ಎಂಬತ್ತಾರನೇ ತಿದ್ದುಪಡಿ ಮಾಡಿ ಎರಡ್ ಸಾವಿರದ ಎರಡರಲ್ಲಿ ಸೇರಿಸಲಾಗಿದೆ. ಮೂಲಭೂತ ಕರ್ತವ್ಯಗಳು ಐವತ್ತೊಂದು ಎ ಒಂದು ಎರಡು ಅಂತೇಳಿ ನೆನ್ಪಿಟ್ಕೊಳ್ಬಾರ್ದು, ಐವತ್ತೊಂದು ಎ ಬಿ ಅಂತೇಳಿ ನೆನ್ಪಿಟ್ಕೊಳ್ಬೇಕು. ಅಂದ್ರೆ ಇಲ್ಲಿದೆ ಮೊದಲನೇದು ಸಂವಿಧಾನವನ್ನು ಪಾಲಿಸುವುದು, ಆದರ್ಶಗಳು, ಸಂಸ್ಥೆಗಳು, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಐವತ್ತೊಂದು ಎ ಬಿ ಅಂತಿದೆ, ನಮ್ಮ ರಾಷ್ಟ್ರೀಯ ಸ್ವತಂತ್ರ ಹೋರಾಟಕ್ಕೆ ಸ್ಫೂರ್ತಿ ನೀಡಿದ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು ಮತ್ತು ಅನುಸರಿಸುವುದು, ಭಾರತದ ಸಾರ್ವಭೌಮತ್ವ, ಏಕತೆ ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿಯುವುದು ಮತ್ತು ರಕ್ಷಿಸುವುದು. ಐವತ್ತೊಂದು ಡಿ ದೇಶವನ್ನು ರಕ್ಷಿಸುವುದು ಮತ್ತು ರಾಷ್ಟ್ರೀಯ ಸೇವೆ ಸಲ್ಲಿಸಲು ಕರೆ ಬಂದಾಗ ಸೇವೆ ಸಲ್ಲಿಸುವುದಕ್ಕೆ ಸಿದ್ಧರಾಗುವುದು. ಐವತ್ತೊಂದು ಎ ಇ ಅಂತೇಳಿ ಧಾರ್ಮಿಕ, ಭಾಷಿಕ ಭಾಷಿಕ ಪ್ರಾದೇಶಿಕ, ವರ್ಗೀಯ ಭಿನ್ನತೆಗಳನ್ನು ಮೀರಿ ಭಾರತ ಎಲ್ಲ ಜನರಲ್ಲಿ ಸೌಹಾರ್ದತೆ ಮತ್ತು ಸಮಾನ ಭ್ರಾತೃತ್ವ ಭಾವನೆಯನ್ನು ಉತ್ತೇಜಿಸುವುದು, ಮಹಿಳೆಯರಿಗೆ ಕೊಡುವ ಗೌರವ ಕೊಡುವಂಥದ್ದು. ಐವತ್ತೊಂದು ಎ ಎಫ್ ಅಂತೇಳಿ ನಮ್ಮ ಸಂಯುಕ್ತ ಸಂಸ್ಕೃತಿಯ ಶ್ರೀಮಂತ ಪರಂಪರೆಯನ್ನು ಗೌರವಿಸುವುದು ಮತ್ತು ಕಾಪಾಡುವುದು. ಐವತ್ತೊಂದು ಎ ಜಿ ಅಂತೇಳಿ ಅರಣ್ಯಗಳು, ಸರೋವರ ಸರೋವರಗಳು, ನದಿಗಳು, ವನ್ಯಜೀವಿಗಳು ಸೇರಿದಂತೆ ನೈಸರ್ಗಿಕ ಪರಿಸರವನ್ನು ಕಾಪಾಡುವುದು. ಐವತ್ತೊಂದು ಎ ಎಚ್ ಅಂತೇಳಿ ವೈಜ್ಞಾನಿಕ ಮನೋಭಾವ, ಮಾನವೀಯ ಮತ್ತು ಪ್ರಶ್ನಿಸುವ ಹಾಗೂ ಸುಧಾರಣೆಯ ಮನೋಭಾವವನ್ನು ಬೆಳೆಸುವುದು. ಐವತ್ತೊಂದು ಎ ಐ ಅಂತೇಳಿ ಸಾರ್ವಜನಿಕ ಆಸ್ತಿಯನ್ನು ರಕ್ಷಣೆ ಮಾಡೋದು. ಐವತ್ತೊಂದು ಎ ಜೆ ಅಂತೇಳಿ ಆ ರಾಷ್ಟ್ರವು ನಿರಂತರವಾಗಿ ಉನ್ನತ ಮಟ್ಟದ ಪ್ರಯತ್ನಗಳು ಸಾಧನೆಗಾಗಿ ಏರುವಂತೆ ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಶ್ರೇಷ್ಠ ಶ್ರೇಷ್ಠತೆಯನ್ನು ಆ ಸಾಧನೆ ಮಾಡುವಂಥದ್ದು. ಐವತ್ತೊಂದು ಎ ಕೆ ಅನ್ನೋ ಕೊನೆಯದು ಆರು ಮತ್ತು ಆರರಿಂದ ಹದಿನಾಲ್ಕು ವರ್ಷದ ನಡುವಿನ ಎಲ್ಲ ಮಕ್ಕಳಿಗೆ ಶಿಕ್ಷಣ ಕೊಡಿಸುವಂಥದ್ದು ಪಾಲಕರ ಕರ್ತವ್ಯ ಅಂತೇಳಿ ಇದನ್ನು ಎಂಬತ್ತಾರನೇ ತಿದ್ದುಪಡಿ ಮಾಡಿ ಎರಡ್ ಸಾವಿರದ ಎರಡರಲ್ಲಿ ಸೇರಿಸಲಾಗಿದೆ. ಆ ಭಾಗ ನಾಲ್ಕರಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳಿದೆ, ಮೂವತ್ತಾರರಿಂದ ಐವತ್ತೊಂದನೇ ವಿಧಿವರೆಗೂ. ಇದು ಬಂದಿರುವಂತಹ ಸುಖಿ ರಾಜರ ಸುಖಿ ರಾಜದ ಕಲ್ಪನೆಯೊಂದಿಗೆ ಈ ತತ್ವವನ್ನು ಅಳವಡಿಕೆ ಮಾಡಲಾಗಿದೆ. ಐರಿಷ್ ದೇಶದಿಂದ ಎರವಲು ಪಡೆದಿದೆ. ಸಮಾಜವಾದ, ಉದಾರವಾದಿ, ಗಾಂಧಿವಾದಿ ಎಂದು ವಿಭಜನೆ ಮಾಡಲಾಗಿದೆ ರಾಜ್ಯ ನಿರ್ದೇಶಕ ತತ್ವಗಳನ್ನ. ಇವನೇನಾದರೂ ಜಾರಿಗೊಳಿಸ್ತಿದ್ರೆ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋದಕ್ಕೆ ಬರಲ್ಲ. ಮಾರ್ಗಸೂಚಿ ತತ್ವಗಳಂತೇಳಿ ಇದಕ್ಕೆ ನಾವು ಕರಿತೇವೆ. ಇದಕ್ಕೆ ಇಲ್ಲಿ ಮೂವತ್ತೊಂಬತ್ತು ವಾಕ್ಯವನ್ನು ನೀಡುತ್ತದೆ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ, ದೇಶಕ್ಕೆ ಸಂಬಂಧಪಟ್ಟಂತೆ. ಮೂವತ್ತೇಳು ತತ್ವಗಳನ್ನು ಅನ್ವಯ ಮಾಡೋದು, ಮೂವತ್ತೆಂಟು ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಕೊಡೋದು, ಮೂವತ್ತೊಂಬತ್ತು ಜನಸಾಮಾನ್ಯರ ಹಿತಾಸಕ್ತಿಯ ತತ್ವಗಳ ಬಗ್ಗೆ ಹೇಳುತ್ತು, ಮೂವತ್ತೊಂದು ಎ ಉಚಿತ ಕಾನೂನು ಮತ್ತು ಸಹಾಯದ ಬಗ್ಗೆ ಹೇಳುತ್ತು, ನಲವತ್ತನೇ ವಿಧಿ ಇದನ್ನು ನೀವು ನೆನಪಿಟ್ಕೊಳ್ಳಬೇಕು, ಪಂಚಾಯತ್ ರಾಜ್ ಸ್ಥಾಪನೆ, ನಲವತ್ತೊಂದು ಅಂಗವೈಕಲ್ಯ, ವಯೋವೃದ್ಧತೆ ಅಥವಾ ನಿರುದ್ಯೋಗಿಗಳಿಗೆ ಸಹಾಯ ಮಾಡುವಂಥದ್ದು, ನಲವತ್ತೆರಡು ಮಾನವೀಯ ಉದ್ಯೋಗದ ಪರಿಸ್ಥಿತಿ ಮತ್ತು ಗರ್ಭಿಣಿ ಮಹಿಳೆಯರಿಗೆ ರಜೆ ಒದಗಿಸುವುದು, ನಲವತ್ಮೂರು ಕಾರ್ಮಿಕರಿಗೆ ಯೋಗ್ಯ ಮತ್ತು ವೇತನ ಮತ್ತು ಮಾನವೀಯ ಜೀವನ ಮಟ್ಟವನ್ನು ಸುಧಾರಿಸುವುದು. ನಲವತ್ಮೂರು ಎ ಇದೆ ಕಾರ್ಮಿಕರ ಪಾಲುದಾರಿಕೆ, ನಲವತ್ನಾಲ್ಕಿದೆ ಏಕೀಕೃತ ನಾಗರಿಕ ಸಂಹಿತೆ ಅಂತೇಳಿ, ಇದನ್ನ ನೆನಪಿಟ್ಟುಕೊಳ್ಳಬೇಕು. ನಲವತ್ತೈದನೇ ವಿಧಿ ಆರು ವರ್ಷದ ಒಳಗಿನ ಮಕ್ಕಳಿಗೆ ಪ್ರಾಥಮಿಕ ಮತ್ತು ಶಿಶು ಪೋಷಣ ಶಿಕ್ಷಣ ನೀಡುವುದು. ನಲವತ್ತಾರು ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗಗಳ ರಕ್ಷಣೆ. ನಲವತ್ತೇಳು ಪೌಷ್ಟಿಕತೆ ಮತ್ತು ಸಾರ್ವಜನಿಕ ಆರೋಗ್ಯ. ನಲವತ್ತೆಂಟು ಪಶು ಸಂರಕ್ಷಣೆ. ನಲವತ್ತೆಂಟು ಎ ಪರಿಸರ ಸಂರಕ್ಷಣೆ. ನಲವತ್ತೊಂಬತ್ತು ಐತಿಹಾಸಿಕ ಸ್ಮಾರಕಗಳು ಪರಂಪರೆಗಳು ರಕ್ಷಣೆ ಕರ್ತವ್ಯ. ಐವತ್ತು ನ್ಯಾಯಾಂಗ ಮತ್ತು ಕಾರ್ಯಾಂಗ ವಿಭಜನೆ. ಐವತ್ತೊಂದು ನೆನಪಿಟ್ಕೊಳ್ಬೇಕು ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸಹಕಾರ ಅನ್ನುವಂಥದ್ದು. ಅಂದ್ರೆ ಇಷ್ಟು ವಿಷಯಗಳನ್ನ ಆ, ತಿಳ್ಕೊಂಡು TET ಅಥವಾ G P S T ಸಂಬಂಧಪಟ್ಟಂತೆ ನೀವು ಯಶಸ್ಸನ್ನು ಸಾಧಿಸ್ರಿ ಅಂತೇಳಿ ನನ್ನ ಅವಧಿಯನ್ನು ಮುಗಿಸ್ತಾ ಇದ್ದೇನೆ.